ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ hakki jwara ಆತಂಕ. ಆರೋಗ್ಯ ಇಲಾಖೆ ಎಚ್ಚರಿಸಿದ್ರು ಜಿಲ್ಲಾಡಳಿತಗಳ ಕೇರ್ಲೆಸ್ ಮುಂದುವರಿತಾನೆ ಇದೆ. ಬೀದರ್ ಗಡಿಯಲ್ಲಿ ವಾಹನಗಳ ಬೇಕಾಬಿಟ್ಟಿ ಓಡಾಟ ನಡೀತಾ ಇದೆ. ತೆಲಂಗಾಣ ಸಂಪರ್ಕಿಸುವ ಗಡಿಯಲ್ಲಿ ಚೆಕ್ ಮಾಡ್ತಾ ಇಲ್ಲ ಸಿಬ್ಬಂದಿ. ಶಹಾಪುರ, ಅಷ್ಟೂರ್, ಭಂಗೂರ್ ಗಡಿಯಲ್ಲಿ ತಪಾಸಣೆ ಇಲ್ಲ. ತೆಲಂಗಾಣದಿಂದ ಗೂಡ್ಸ್ ವಾಹನಗಳ ಬೇಕಾಬಿಟ್ಟಿ ಓಡಾಟ ಅಂತೂ ಇದ್ದೇ ಇದೆ. ಈಗಾಗಲೇ ಆಂಧ್ರಪ್ರದೇಶ, ಮಹಾರಾಷ್ಟ್ರದಲ್ಲಿ hakki jwara ಪತ್ತೆಯಾಗಿದೆ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ hakki jwara ಆತಂಕ ಹೆಚ್ಚಾಗ್ತಾ ಹೋಗ್ತಾ ಇದೆ. ಹಾಗಾಗಿ ಸರ್ಕಾರ ಸೂಚನೆಯನ್ನ ಕೊಟ್ಟಿದೆ, ಆರೋಗ್ಯ ಇಲಾಖೆ ಸೂಚನೆಯನ್ನ ಕೊಟ್ಟಿದೆ ಆಯಾ ಜಿಲ್ಲೆಗಳಿಗೆ. ಜಿಲ್ಲಾಡಳಿತಗಳ ಕೇರ್ಲೆಸ್ ಮಾತ್ರ ಕಂಟಿನ್ಯೂ ಆಗಿ ನಡೀತಾ ಇದೆ. ಈಗ ಕೊರೋನಾದಿಂದ ಎಷ್ಟು ದೊಡ್ಡ ಮಟ್ಟದ ಒಂದು ಹಿನ್ನಡೆಯನ್ನ ಇಡೀ ದೇಶ ಅನುಭವಿಸ್ತು ಎಲ್ಲರಿಗೂ ಗೊತ್ತು. ಎಷ್ಟೋ ಪ್ರಾಣಗಳು ಹೋಗ್ಬಿಡ್ತು. ಇದೆಲ್ಲದರ ನಡುವೆ ಈಗ hakki jwara ಆತಂಕ ಕ್ರಿಯೇಟ್ ಆಗಿದೆ. ಇಂಥ ಸಂದರ್ಭದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ತಪಾಸಣೆಗೆ ಒಳಪಡಿಸಿ ಯಾವುದೇ ಗೂಡ್ಸ್ ವಾಹನಗಳನ್ನು ಒಳಗಡೆ ಬಿಡಬೇಡಿ ಅನ್ನೋ ನಿಟ್ಟಿನಲ್ಲಿ ಹೇಳಿದ್ರೂ ಕೂಡ ಜಿಲ್ಲಾಡಳಿತಗಳು ಕೇರ್ಲೆಸ್ ಮಾಡ್ತಾ ಇರೋದು ನಿಜಕ್ಕೂ ವಿಪರ್ಯಾಸ.